ಶೈಲವಾ, ಏ ಶೈಲವಾ. ಏನ್ ಬೇಯವ್ವ, ಎದಕ್ಕೆ ಕರ್ದಿ? ಸುಮೋ ಎಲ್ಲದಾಳ? ಸುಮೋ ಎಲ್ಲಗಳ? ಎಲ್ಲೇ ಹೋದ್ಲು, ನಂಗೇನು ಗೊತ್ತ? ನೀನು ನಿಮ್ಮ ಸಕ್ಕುಬಾಯಿ ದೊಡ್ಡವ್ರ ಮನೆಗೆ ಹೋಗಿ ಒಂದೆರಡು ಕುರ್ಚಿಯಾರ ಇಸ್ಕೊಂಬರ್ಬಾ. ಮತ್ತು ಅವರು ಸಾವ್ಕಾರ ಮನೆಯಾರಂತ, ಮತ್ತೇನು ಕೆಳಗೆ ಕುಂದ್ರಸೋದೈತ, ಇಬ್ರು ತಾಯಿ ಮಗನು ಬರ್ತಾರಂತ. ಹೋಗು, ಬಡಾಗ್ಗನ ಹೋಗಿ ಒಂದೆರಡು ಕುರ್ಚಿ ಇಸ್ಕೊಂಡ್ ಹೋಗು. ಸುಮೋ ಎಲ್ಲೂ ಹೇಳ್ಬೇ ಅವ್ವ, ಬರೀ ನನ್ನ ಕಳಿಸ್ದೆ ಅಲ್ಲ, ಸುಮೋವನ್ ಕಳಿಸ. ನನಗೇನು ಗೊತ್ತಲ್ಲ ಎಲ್ಲೋಗ್ಯಾಳ ಏನ, ಎಲ್ಲರ ಹೋಗ್ಬಿಡತ್ತಾಗ ಗೆಳತರ ಜೊತೆಗೆ ಆಟ ಆಡ್ಕೆ ಅಂತ. ನೀನು ದೊಡ್ಡಕ್ಕಾಗಿ ನೀನ ತಿಳಿದಕ್ಕಾಗಿ ಹಂಗೆ ಮಾಡ್ಬೇಡ. ಹೋಬಾ, ನಿಮ್ಮ ಸಕುಬಾಯಿ ದೊಡ್ಡವನ ಮನೆಗೆ ಹೋಗಿ ಇಸ್ಕೊಂಬ ಎರಡು ಕುರ್ಚನ. ಹೋಗು, ನಮ್ಮ ಶಾಣೆಕಿ. ಇನ್ನು ನಿಮ್ಮ ಅಕ್ಕನೂ ಬರ್ಲಿಲ್ಲ ನೋಡು, ಏನು ತಡ ಮಾಡ್ತಾಳೆ ಏನ. ಯವ್ವ, ಬಂದ್ ನೋಡ್ಬೆ. ಆರಾಮದಿಯಾ ಯವ್ವ? ಆರಾಮದಿಯಾ ಶೈಲಾ? ಹ್ಞೂ, ಆರಾಮದಿನಕ್ಕ. ಅತ್ತಿ ಆರಾಮದಿರಿ? ಹ್ಞೂ, ಆರಾಮದೀನಿ. ಏನು ಇನ್ನ ಏನು ತಯಾರಾಗಿಲ್ಲಲ್ಲ, ಎಲ್ಲದಾಳಾಕಿ ಮದುವೆ ಮಾಡ್ಕೊಳಕಿ?
ಅತ್ತಿಯರ, ಆರಾಮದಿರಿ? ಆರಾಮದಿಯಾ ಗಿರ್ಜವ್ವ?
ಹ್ಞೂ ಹ್ಞೂ ಆರಾಮದೀವಿ. ಬರ್ರಿ ಅಕ್ಕರ, ಈ ಕಡೆ ಬರ್ರಿ, ಕುಂದ್ರ ಬರ್ರಿ. ಹ್ಞೂ, ಬಂದೆ. ನೀ ಹೋಗು ಗಿರಿಜವ್ವ, ಒಳಗೆ ಹೋಗು. ಒಂದಿಟ್ಟು ಇದು ಮಾಡಿಟ್ಟಿನಿ ನೋಡು, ಒಗ್ಗರಣೆ ಮಾಡಿಟ್ಟಿನಿ, ನಿನಗೂ ನಿಮ್ಮ ಅತ್ತಿಯರಿಗೂ ಹಾಕೊಂಬಾ, ನೀವು ತಿನ್ರಿ. ನಿಮಗೆ ಸುಜಾತ ಅವ್ರು ರೆಡಿ ಆಗ್ಯಾಳ. ಈಕೆ ಶೈಲಾ ಹೋಗಿ ಒಂದೆರಡು ಕುರ್ಚಿ ತೊಗೊಂಬರ್ತಾಳ. ಲೋ ಚಂದ್ರ, ನೀವು ಹೋಗಿ ಮತ್ತು ಅಲ್ಲೇ ಗುಡಿ ಬಕ್ಲಕ್ಕೆ ತಿಂತೀರು ಊರು ಹೊರಗೆ. ಬಂದ್ರಂದ್ರೆ ಕರ್ಕೊಂಬರುವಂತೆ ಅಂತ. ಮತ್ತು ಅವ್ರ ಮನೆ ಪನಿ ಏನು ನೋಡಿಲ್ಲ. ಆಕಿ ಸಕುಬಾಯಿ ಏನು ಹೇಳಾಳ, ಆಕಿ ಮತ್ತು ಕೆಲಸ ಮಾಡ್ಕೊಂಡು ಕುಂತ್ಬಿಟ್ಟಾಳ ಮನ್ಯಾಗ. ಮತ್ತು ಆಕಿವು ಜಗ್ಗಿದಾವ ಕೆಲಸ, ಆಕಿವು ಆಕಳ ಎಮ್ಮಿ ಕರ ಜಗ್. ಅದಕ್ಕೆ ನೀವು ಹೋಗು ಊರ್ ಬಕ್ಲಿಕ್ಕ, ಬಂದ್ರಂದ್ರೆ ಕರ್ಕೊಂಬ. ತಾಯಿ ಮಗ ಬರ್ತಾರ ನೋಡು.
ಹ್ಞೂ ಯವ್ವ, ಆತ.
ನೀವು ಹೋಲಿ ಶೈಲಿ, ನೀವು ಹೋದ್ ಬಡ ಬಡ ಕುರ್ಚಿ ತೊಗೊಂಬೋಗು ಯಾಡ. ಅಲ್ಲವಾ ಶರವ? ಹೇಳ್ರಿ ಅಕ್ಕರ. ಮತ್ತ ನೀನು ಹೊಸ ಬೀಗ್ರನ್ನ ಅಷ್ಟ ಚಂದ ಕುರ್ಚಿ ಮ್ಯಾಗ ಕುಂದ್ರಿಸಿದ್ರ ನಮ್ಮನ್ನ ನಿನ್ನೆಲ್ಲ ಕುಂದ್ರಿಸ್ತಿ ಅವ್ರ ಮುಂದ. ನಮ್ದು ಮಾನ ಮರ್ಯಾದೆ ಕಳಿಬೇಕಂತ ಮಾಡಿಯಾ? ಯಾಕ, ಹೊಸ ನೀರ್ ಬರತ್ಲಿಗೆ ನಾ ಹಳೆ ನೀರು ಮರ್ತ ಬಿಡ್ದನ ಹೇಗ? ನಾನು ನೋಡವ, ಚಾಪಿ ಮೇಲೆ ಗಿಪಿ ಮೇಲೆ ಕುಂದ್ರಾಕೆ ಅಲ್ಲ, ನನ್ನ ಜೀವ ತಿನ್ನಬೇಡ. ನನಗೊಂದು ಕುರ್ಚಿ ತರ್ಸು, ನನಗೂ ಮೊಣಕಾಲ ನೋವು ನೋವಾಗ್ಯಾವು. ಹೇಳಿ ನೋಡು, ಅತಿ ಮಾಡಬೇಡ. ಮರ್ಯಾದೆಗೆಡ್ತನ ಮಾಡಿದೆ ಅಂದ್ರೆ ಮತ್ತೆ ಬಂದಿನ ಇವತ್ತ ಇನ್ನು ಮತ್ತೆ ನಿನ್ನ ಮಗಳನ್ನು ಕಳ್ಸೋದಿಲ್ಲ. ಹೋಲಿ ಪಾಪ, ಏನ ಇಟ್ಟು ಕರಿತಾರ ಅಂತಂದು ಕಳಿಸಿ ಕರ್ಕೊಂಬಂದಿ ನಾನ. ಇಲ್ರಿ, ಹಂಗೆ ತಪ್ಪು ತಿಳ್ಕೊಬೇಡ್ರಿ. ಮೂರು ಕುರ್ಚಿನ ತರಿಸ್ತೀನಿ ತರಿಸ್ತೀನಿ. ನೀವು ಹೋಗ್ರಿ, ಕೈ ಕಾಲು ಮುಖ ಕರ್ಕೊಂಡು ಹೋಗು ಗಿರಿಜವ, ಹಿತ್ಲಕ್ ಬತ್ಲಕ್ ಕರ್ಕೊಂಡು ಹೋಗು. ಹಾಂ, ಮತ್ತು ಅವ್ರ ಮುಂದೆ ನನ್ನನ್ನು ಕೆಳಗೆ ಕುಂದ್ರಿಸಿದೆ, ಬೀಗರು ಚಲೋ ಅದಾರ ಚಲೋ ಮಂತಾನ ಅಂತ ನನಗೇನ್ರ ಅವಮಾನ ಮಾಡ್ದಿ, ನಿನ್ನ ಮಗಳು ಇಲ್ಲೇ ಬಿಟ್ಟೋಕ್ಕಿನಿ ಒಂದ್. ಇಲ್ಲ ಕರ್ಕೊಂಡು ಹೋದೆ ವಾಪಸ್ ನಿನ್ನ ಮಗಳು ಅದ ಅನ್ನೋದು ಮರ್ತು ಬಿಡ ನೀನು. ಹೇಳಿ ನೋಡು ಶರವ, ಜಾಸ್ತಿ ನೀನು ಮೆರ್ದಾಡಕ ಹೋಗ್ಬೇಡ, ಹೊಸ ಬೀಗರು ಸಾವ್ಕಾರದಾರ ಅಂತ ಹೇಳಿ. ಇಲ್ಲ ಯವ್ವ ಹಡ್ದವ, ಹಂಗಿಲ್ಲ. ಹಂಗ್ಯಾಕಂತೀರಿ ಅಕ್ಕರ, ಹಂಗ್ಯಾಕಂತೀರಿ? ಹೋರ್ರಿ, ಕೈ ಕಾಲು ಮುಖ ತಕ್ಕೊಂಡ್ ಹೋರಿ. ಹಂಗಿಲ್ಲ, ಬರ್ರಿ ಅತ್ತೆ, ಒಳಗೆ ಹೋಗ್ಬರ್ರಿ. ಹಾ, ಇಷ್ಟಿರ್ಲಿ ಹೆದರಿಕೆ. ಹಾ, ಬೀಗ್ರನ್ನದ ಒಂದಿಟ್ಟು ಇಲ್ಲ. ಯವ್ವ, ಈ ಮುದುಕಿನ ಯಾಕೆ ಕರ್ಸಿದಿ ಬೇ? ಅಕ್ಕೋಬೇಕು ಬಂದಿದ್ರ ಅಕ್ಕಿದ್ದಿಲ್ಲನ? ಈ ಮುದುಕಿನ ಯಾಕೆ ಕರ್ಸಿದಿ?
ಯವ್ವ, ಈಗ ನಿಮ್ಮ ಅಕ್ಕನೊಬ್ಬಕಿನ್ನ ಬಾ ಅಂತಂದ್ರೆ ಕಳ್ಸೋದಿಲ್ಲ ಅವ್ರ ಹತ್ತಿ. ನನಗೆ ಗೊತ್ತಿಲ್ಲನ ಆಕಿ ಹಣೆ ಬರ. ನಾನು ಅನ್ಕ ಈಗ ನೋಡು, ಒಂದು ಕುರ್ಚಿ ಸಂಬಂಧ ಹ್ಯಾಗ ಹಠ ಹಠ ಅಂದ್ಲು. ಮತ್ತ ಇನ್ನ ಇಲ್ಲ, ನನ್ನ ಮಗಳು ಕಳಿಸ್ರಿ ಅಂದಿದ್ರ ಹಂಗ ಆತಾಳ, ನಿಮ್ಮ ಮದ್ವಿಗೂ ನಿನ್ನ ಮಗಳ ಬರ್ತಾಳೆ, ಎಲ್ಲದಕ್ಕೂ ನಿನ್ನ ಮಗಳ ಕರ್ಕೊ ಅಂತಂದು ಆಕಿನೂ ಕಳಿಸ್ತಿದ್ದಿಲ್ಲ ಯವ್ವ. ಈಕಿ ಬುದ್ಧಿ ಗೊತ್ತಿರೋದಕ್ಕೆ ಕರ್ದಿನಿ. ಒಂದಿಟ್ಟು ಸುಮ್ಮನಿರ್ಯವ್ವ, ನೀವು ಏನು ಎದ್ರೆದ್ರು ಮಾತಾಡಬೇಡ್ರಿ. ಹುಡುಗಿಯಾರು ಹೋಸರು. ಆಕೆಲ್ಲೋಗಿ ಓಡಾಕಿ ಕರೀಕಿನ ಸುಮ್ಮವನ್ನ. ಆತಾಳ. ಮತ್ ಮೂರ್ ಮೂರು ಕುರ್ಚಿ ನನಗೆ ಎಲ್ಲಿ ಹಿಡ್ಕೊಂಬರಕ್ಕಾಗತ್ತ? ಆಕೆನು ಎಲ್ಲೆಲ್ರ ಆಡ್ತಿರ್ತಾಳ, ಕರ್ಕೊಂಡೋಗಿ ತಗೊಂಬರ್ತೀವಿ ಇಬ್ರು ಒಂದೊಂದ್ ಕುರ್ಚೆನ. ಆತು, ಸರ ಸರ ಹೋಗು. ಬಂದ್ಗಿಂದಾರ ಮತ್ತ. ಮೊನ್ನಿನು ಹಿಂಗ ನೋಡಕ್ ಬಂದಾಗ ಕಾಯಕತ್ತೀವಾಗ್ಲೇ ಬಾಕ್ಲ ಮುಂದ್ ಬಂದ್ ಕರ್ಕೊಂಬಂದ್ಬಿಟ್ಟಿದ್ಲ ಸಕ್ಕುಬಾಯಿ. ಇವತ್ತು ಸಕ್ಕುಬಾಯಿನೂ ಇಲ್ಲ, ಆಕಿ ಕೆಲಸ ಮಾಡ್ಕೊಂಡ್ ಕತ್ತಾಳ, ಬರ್ತಾಳ ಅಂತ ಆಕಿ ಹೇಳಾಳ ನನಗ. ಚಂದ್ರನ ಕಳ್ಸಿ ನಿನ್ ಹೋಗು ಹೋಗು. ಯವ್ವ, ಈ ಸೀರೆ ಚಂದ ಐತಾ ಬೇ? ನಿಮ್ಮ ಅತ್ತಿಗೆ ಕರಿ. ಆಕಿ ಕೊಳ್ಳಾಗ ಒಂದು ಗುಂಡಿನ ಸರ ಐತಿ ಸಾಣದು, ಅದನ್ನ ಕೊಡ್ತಾಳ. ಕೊಳ್ಳ ಬರೇ ಬರೇದೈತಿ, ಚಲೋ ಕಾಣೋದಿಲ್ಲ. ಏನು ಅಕ್ಕಿನ? ಯವ್ವ, ಒಲ್ಲೆವ ನಾನಂತ್ರ. ಬರಿಗೊಳ್ಳಿಲ್ಲ ನಿಂತ್ರು ಚಿಂತಿಲ್ಲ. ಮೊನ್ನೆ ನೋಡಕ್ ಬಂದಾಗನ ಏನೇನೋ ಅಂದಾಳ. ಆಕಿಗೆ ಒಟ್ಟ ಮನಸ್ಸು ಇಲ್ಲ. ಹಿತ್ತಲ್ದಾಗ ಹೋಗಿ ಬಾವಿ ಕಟ್ಟಿ ಮ್ಯಾಗ ಕುಂತ್ ಬಿಟ್ಟಾಳ. ಒಟ್ಟ ಒಳಗೂ ಬರುವಳ್ಳು, ಏನೂ ಇಲ್ಲ. ನನಗೊಂದಿಟ್ಟು ಸೀರೆ ಉಡ್ಸಕ್ ಬರ್ರಿ ಅತ್ತಿಗೆಮ್ಮ ಒಂದಿಟ್ಟು ಅಂದ್ರ, ನಿನ್ನ ಮನೆ ಹಾಳು ಮಾಡಿ ಏನ್ ನನಗೆ ಅಂತಂದು ಬಾಯಿಗೆ ಬಂದಂಗೆ ಬೈದ್ಲು ಬೇ. ಯವ್ವ, ಅದೇನು ಜೋಡಾಗೈತೆ ಏನ. ನಾನ ಕರ್ತೀನಿ ತಡಿ. ಶ್ರೀದೇವಿ, ಏ ಶ್ರೀದೇವಿ! ಏನ್ ಬೇತಿ? ಅದೇನಿಲ್ಲವ ಶ್ರೀದೇವಿ, ಒಂದಿಟ್ಟು ನಿನ್ ಕೊಳ್ಳಾಗೈತಲ್ಲ ಅದು ಗುಂಡಿನ ಸರ, ಅದನ್ನ ಹಾಕ ಹುಡುಗಿಗೆ. ಯಾಕಂದ್ರ ಹುಡುಗಿ ಕೊಳ್ಳ ಬಣ ಬಣ ಅನ್ನತ್ತ, ಅದಕ್ಕ. ಹಾ, ಕೊಳ್ಳ ಬಣ ಬಣ ಅಂದ್ರ ನಮ್ಮ ಅಪ್ಪ ಮಾಡಿಸ್ಕೊಟ್ಟಿದ್ದಿದ್ದು ನಾನು ಕೊಳ್ಳಾಗಿರುತ್ತ. ನಾನು ಕೊಳ್ಳ ಬಣ ಬಣ ಹಚ್ಕೊಳ್ಳೇನ ಬಂದಾರ ಹೋದಾರ ಮುಂದೆ? ಅವ್ರ ಅಪ್ಪ ಮಾಡಿಸಿದ್ದಿದ್ರೆ ಹಾಕು. ಅದನ್ನ ನೀನ್ ಹಂಗಂತಿದಿ? ಯವ್ವ, ಯಾವದವ ಯವ್ವ, ಯಾವರ ಇದ್ರಲ್ಲ ಹಾಕಾಕ. ಆ ಇನ್ನು ಕೊಂಡದ್ದು ತೊಗೊಳಕರ ನಮ್ಮ ಹತ್ರ ರೊಕ್ಕ ಎಲ್ಲೈತವ? ಕೊಂಡದ್ದು ತೊಗೊಳಕರ ರೊಕ್ಕ ಬೇಕಾ ತಾಯಿ? ಒಬ್ಬ ದುಡಿಯವ, ನಾವು ಐದು ಮಂದಿ ತಿನ್ನಾರು, ಮತ್ತೆ ಹೇಗಾಗತ್ತೆ ಹೇಳು, ಹೌದಿಲ್ಲ? ಅದನ್ನ ನನಗೆ ಹೇಳ್ತಿ ಬೇ ನೀನು? ಆ ನನಗೇನು ಹೇಳ್ತಿ ಅಂತಿ? ನಾನು ನಮ್ಮಪ್ಪ ಕೊಟ್ಟಿದ್ದು ನಾನು ಕೊಳ್ಳಾಗ ಇರ್ಬೇಕು. ಬಂದಾರ ಹೋಗೋರ್ ಮುಂದೆ ನಾನು ಬಿಚ್ಚೋಲೆ ಗೌರಮ್ ನಂಗೆ ಇರ್ಲೇನ? ನಾ ಏನು ಕೊಡೋದಿಲ್ಲ. ಹಿಂಗ ನೋಡಾಗೇನಿಲ್ಲ ಮೊನ್ನೆ <laughs> ನಾನು ನೋಡಾಗೇನಿಲ್ಲ ಅಂತೀನಿ. ಅವ್ನ ಕಣ್ಣ ಕಾಣೋದಿಲ್ಲ ನೋಡಕ್ಕ. ಏನಿದ್ರೇನು, ಏನು ಹಾಕೊಂಡ್ರಿ ಏನು ಬಿಡು. ಯಾಕೆ ಅಷ್ಟಕ್ಕೊಂದು ನೀ ಕಾಳಜಿ ಮಾಡಿ ಮಗಳ ಕೊಳ್ಳಾಗ ಹಾಕಿಸ್ತಿದಿ? ಕಣ್ಣಿಲ್ಲಾರ್ದವ್ನ್ ಕೊಡ್ಸಕತ್ತಿದಿ. ಅದೇನು ಮಾತಾಡ್ತೀವ? ಆ ಅದೇನು ಮಾತಾಡೋದು ಕಲ್ತ್ಬಿಟ್ಟಿ ಅಂದ್ರ ಒಂದ್ ಬರ ಮಾತನ್ ಮಾತಾಡ್ತಿ ನೋಡು. ಒಂದ್ ಮನ್ಯಾಗ ಒಂದು ಉಪಯೋಗ ಆಗೋದು ಏನು ಮಾಡೋದಿಲ್ಲ. ಅವ ಹುಡುಗಿಯರ ಮನೆ ಕೆಲಸ ಮಾಡ್ತಾವು, ಅವ ಹುಡುಗಿಯರ ಹೊಲದಾಗೂ ದುಡಿತಾವು, ಅವ ಹುಡುಗಿಯರ ಮನ್ಯಾಗೂ ಮಾಡ್ತಾವು. ನೀನಂತೂ ಒಂದ್ ಬಗ್ಗೆ ಏನು ಬಹು ಅನ್ನೋದಿಲ್ಲ. ಮಾತಾಡಂದ್ರೆ ಇಂಥವ್ ಏನ್ರ ಮಾತಾಡಿ ನೋವು ಮಾಡ್ತೀನಿ ಇನ್ನೊಬ್ರ ಮನ್ಸಿಗೆ. ಶಾಣಕ್ಕಿದ್ಯಾಳ, ಹೋಗು. ನಿನ್ನನ್ನು ಕರ್ದ್ನಲ್ಲ, ಕುಂತಿದ್ದಲ್ಲ ಬಾಯಿ ಕಟ್ಟಿ ಮ್ಯಾಗ, ಹೋಗು. ಅದಾ ಬಾಯಾಗ ಬಿದ್ದು ಸಾಯಿ. ನಾನ್ಯಾಕ್ ಸಾಯ್ಲಿ, ನಾನ್ಯಾಕ್ ಸಾಯ್ಲಿ ಅಂತೀನಿ. ನೀನು ಒಂದಾದ್ಮ್ಯಾಗ ಒಂದ್ ಹೆಣ್ಣು ಹಿಡ್ಕೊಂಡ್ ಕೂತಿರೋದು. ನಮ್ಮ ಅಪ್ಪಗ್ ಬುದ್ಧಿಲ್ಲ. ಗಂಡ ದುಡಿತಾನ, 1 ಎಕರೆ ಹೊಲ ಚಲೋ ಐತಿ, ಗಣಮಗ ದುಡಿಯೋ ರಟ್ಟಿ ನೋಡ್ಬೇಕವ, ರೊಕ್ಕ ರೂಪಾಯಿ ನೋಡ್ಬಾರ್ದಂತಂದು ನಿನ್ನ ಮಗಗ ಗಂಟು ಹಾಕಿ ನನ್ನ ನಲ ಅಲ ಅನ್ಸಕತ್ತಾನ. ಏನ್ ಮಾಡ್ಬೇಕು ಕರ್ಮಕ್ಕ? ಮಾತಾಡ.
ಭಾಳ ಶಾಣಕ್ಕೆ ದಿದಿ, ಹೋಗು ಹೋಗು, ನೀವು ಒಳಗಿರವ. ಮತ್ತು ಆಮೇಲೆ ಅವ್ರು ಬಂದಾಗ ದೇವ್ರ ಕೈ ಮುಗಿಯೋಕ್ಕಾಗಲ್ಲ, ಇಲ್ಲೇ ದೇವ್ರ ಕೈ ಮುಗಿದ್ಬಿಡು. ಒಳಗೆ ಅಡುಗೆ ಮನೆ ಕುಂದ್ರ, ಕರಿತೀನಂತ. ಹ್ಞೂ ಆತವ. ಅವ ಕರೆನ ಕಣ್ಣಿಲ್ಲಾರ್ದತನ್ ಮದುವೆ ಆಗ್ಬೇಕಂಬೆ ನಾನು. ಹೇಳ್ಬೆ ಅವ. ನೋಡವ, ನಿಮ್ಗೆ ನಿಮ್ಮ ಅಣ್ಣ ಚಲೋ ವರ ತಂದು ನಿಮ್ಮ ಮದುವೆ ಅಂಕರು ಮಾಡೋದಿಲ್ಲ. ಮದುವೆ ಇಲ್ಲಾರ್ದ ಮನ್ಯಾಗ ಕುಂತ ಏನ್ ಮಾಡ್ತೀರಿ ಹೇಳ್ರಿ. ಈಗ ಯಾಣೆ ಸಂಬಂಧ ಅಂಥವು ಇಂಥವು ಮದುವೆ ಆಗಕ್ಕಿನ ಬಂಗಾರದಂಗ ಐತವ. ತಾಯಿ ಮಗನು ಭಾಳ ಒಳ್ಳೆಯದಾರ ಅಂದಲ್ಲ ಸಕ್ಕು ಬಾಯಿ. ಆಮೇಲೆ ಅವ್ರು ಬಂದಿದ್ರಲ್ಲ ಅಮ್ಮರ್, ಅವ್ರು ನೋಡಿದ್ರೆ ಗೊತ್ತಾಗುತ್ತಲ್ಲವ ನಿನಗೆ. ಆ ಹುಡುಗನು ಅಷ್ಟೇ ಭಾಳ ಸಂಭಾಯ್ತ, ಒಂದು ಚಟ ಇಲ್ಲ ಏನಿಲ್ಲ. ಹಗಲು 12 ತಿಂಗಳು ನಿನ್ನ ಜೊತೆಗೆ ಮನೆಯಾಗ ಇರ್ತಾನೆ, ನೀನು ಏನು ಹೇಳ್ತಿ ಅದನ್ನ ಕೇಳ್ತಾನ. ತಾಯಿ ಮಗನ ಚೆನ್ನಾಗಿ ನೋಡ್ಕೊಂಡು ಹೋದ್ರ ಆತಲ್ಲ ಮಗಳ. ಈಗ ಇಲ್ಲಿವರೆಗೂ ಬಂದು ಹಣ್ಣು ಇಡಕ್ ಬಂದ್ಮ್ಯಾಗ ಹಿಂಗೆ ಅನ್ಬೇಡವ, ಪುಣ್ಯ ಬರ್ತ ನಿನಗ. ಹೋಗು ಸುಜಾತಿ, ಹಂಗೆ ಮಾಡ್ಬೇಡ, ಹೋಗು. ಹ್ಞೂ ಆತಾಳ. ಪರಮಾತ್ಮ ಎಲ್ಲ ಒಳ್ಳೇದು ಮಾಡಪ್ಪ. ಹೋಗವ ಹೋಗು, ಕುಂದ್ರ ಹೋಗು, ಒಳಗಿರ ಕರಿತೀನಂತೆ. ಹ್ಞೂ ಆತಾಳ.
ಯವ್ವ ಬಂದ್ರಿ ಬೇ.
ಹೌದಪ್ಪ? ಹ್ಞೂ ಕರಿ ಕರಿ, ಒಳಗೆ ಕರಿ. ಅಲ್ಲಿ ಕಾಲಿಗೆ ನೀರು ಕೊಡು ಹೋಗು. ಏ ನೀ ಒಳಗೆ ಹೋಗ ಸುಜಾತ, ನೀ ಒಳಗೆ ಹೋಗು. ನಿಂತ್ಕೊಳ್ ಬಿಡ ಯವ್ವ ಶಾರವ, ನಿಂತ್ಕೊಳ್ಳಕ್ಕ. ಮದುವೆ ಆದ್ರೆ ಇಬ್ರು ಮದುವೆ ಆಗವಲ್ಲಕ್ಕ, ಇಬ್ರು ಒಂದ ಸತಿಕ ಇಬ್ರದು ಕನ್ಯಾಸರಿ ಬಿಟ್ಟು ಬಿಡ್ತೈತಿ. ಒಂದ ಮನೆಗೆ ಅಕ್ಕ ತಂಗಿ ಸ್ವಸ್ಥರಾಗ ಹೋದ್ರ ಚಲೋ ಅಲ್ವತ್ತ, ಮುಗ್ದೋಗತ್ತೆ, ನಿಂದ ಜವಾಬ್ದಾರಿದು ಕಮ್ಮಿ ಆಗುತ್ತ. ಏನಂತೀಯಪ್ಪ ಚಂದ್ರಪ್ಪ? ಹಾಗಾತ ನಕ್ಷಟಿ ಮಾಡಿದ್ನಾಳೆ, ಯಾಕೆ ಎಲ್ಲಾರು ಸಿಟ್ಟಕ್ಕಿರಿ? ನೀ ಹೋಗ್ಲಾ, ನೀ ಹೋಗು, ನೀ ಹೋಗಿ ಕಾಲಿಗೆ ನೀರು ಕೊಡು ಹೋಗು, ಕರ್ಕೊಂಬ ಮೆಲ್ಕ.
ಅಲ್ಲೇ ಚೇರ್ ಐತ್ರಿ, ಕುಂದ್ರಿ, ಅಮ್ಮರ್ ಬರ್ತಾರೆ. ಹ್ಮ್ ಹ್ಮ್ ಕುಂದಿರ್ತೀನಿ. ಇದಲ್ಲ, ಹಾ ಹಾ ಕುಂತೆ.
ಆರಾಮದಿರ ತಮ್ಮರ? ಬರ್ರಿ ಅಕ್ಕರ, ಆರಾಮದಿರಿ? ಹ್ಞೂ ರೀ ಅಕ್ಕರ, ಆರಾಮದೀವಿ ನೋಡ್ರಿ. ಆರಾಮದಿರೇನ್ರಿವ? ಇವತ್ತು ಯಾರ್ಯಾರ ಭಾಳ ಮಂದಿ ಇದಾರ ಗೊತ್ತಾಗಲ್ಲ ನನಗೆ. ಮೊನ್ನೆ ಬಂದಾಗ ನೀವು ನಿಮ್ಮ ಮಗಳು ಅಷ್ಟ ಇದ್ರಿ, ಮಗ ಇವತ್ತು ಭಾಳ ಮಂದಿ ಇದಾರ. ಬರ್ರಿ ಕುಂದ್ರಿ, ಬರ್ರಿ ಕುಂದ್ರಿ ಅಕ್ಕ, ಅಮ್ಮ ಕುಂದ್ರಿ ಬರ್ರಿ ಅಕ್ಕರ. ನೀವು ಯಾರಂತ ಗೊತ್ತಾಗಲಿಲ್ರಿ ಅಕ್ಕರ. ಹೇಳವ ಗಿರ್ಜವ, ನಾ ಯಾರಂತಂದು ನಾನಾ ಪರಿಚಯ ಮಾಡ್ಕೋಬೇಕನ? ಇವರು ಆಕೆ ಅಲ್ಲಿಂತಾಳಲ್ರಿ, ಆಕೆ ನನ್ನ ಮಗಳ ದೊಡ್ಡ ಮಗಳ್ರಿ ಗಿರ್ಜಾವ್ ಅಂತ ಹೇಳಿ. ಅವ್ರು ಇವ್ರ ಅತ್ತೆರ್ರಿ. ನಮ್ಮ ಅಳಿಯಾರು ಬಂದಿಲ್ರಿ, ಏನೋ ಹೊಲ್ದಾಗ ಕೆಲಸ ಇದ್ವಂತ, ಅತ್ತಿ ಸೊಸೆ ಅಷ್ಟ ಬಂದಾರ್ರಿ. ಓ ಹಂಗಂದ್ರೆ ನೀವು ಬೀಗ್ರ ಆರಾಮದಿರಿ. ನಿಮ್ದು ಯಾವ ಊರ್ರಿ? ನಮ್ದು ಇಲ್ಲೇ ರೀ, ಕೊಡಿಗೇನಹಳ್ಳಿ. ನಮ್ದು ಇಲ್ಲೇ ರೀ, ಬುಧವಾರಪುರ. ಹ್ಞೂ ಚಲೋ ಚಲೋ ಆತ್ರಿ. ಒಬ್ಬವನ ಮಗ ಅನ್ರಿ? ಹ್ಞೂ ರೀ, ಒಬ್ಬವನ ಮಗ, ಇಬ್ರು ಹೆಣ್ಮಕ್ಳು ಅದಾರ್ರಿ. ನಮ್ಮದು ದೊಡ್ಡ ಮಂತನ ರೀ. ನಮ್ಮ ಐದ್ನರು ಮಾವರು ಅದಾರ್ರಿ. ನನ್ನ ತಮ್ಗಳು ಭಾಳ ಮಂದ್ರಿ. ನಮ್ಮ ಮನೆಯವ್ರಿಗನ ನಮ್ಮ ಮನೆಯವರು ಒಂದಿಟ್ಟು ಕೆಲಸ ಐತಂತಂದು ಬೇರೆ ಕಡೆ ಹೋಗ್ಯಾರ್ರಿ, ಊರ ಕಡೆಗೆ. ಅದು ಇದು ಅದಾವ್ರಿ ನಮ್ಮವು, ಹಂಗಾಗಿ ಕೆಲ್ಸದ ಮ್ಯಾಗ ಹೋಗ್ಯಾರ್ರಿ. ಅದಕ್ಕೆ ನಾನಾ ಬಂದ್ರಾತಂತ ಮಗನ ಕರ್ಕೊಂಡು ನಾನಾ ಬಂದೀನಿ ರೀ. ಎರಡು ಹೆಣ್ಮಕ್ಳು ಅದಾವ್ರಿ, ಅವು ಗಂಡ ಮನೆ ಬಿಟ್ಟು ಬರಂಗಿಲ್ರಿ.
ಅದಕ್ಕೆ ಈಗ ಮತ್ತು ನಾವು ಹಂಗೆ ನಿಂತ ಕಾಲ್ ಮ್ಯಾಗನ ಎಲ್ಲ ಮಾಡೋಣ ಅಂತಂದು ಅನ್ಕೊಂಡ್ವಲ್ಲ, ಹಾಗಾಗಿ ಅವು ಬಂದಿಲ್ರಿ. ಇದನ್ನ ಮುಗಿಸ್ಕೊಂಡು ಮದ್ವೆಗೆ ಎಲ್ಲರೂ ಬರ್ತಾರೆ. ಶರಣ್ರಿ, ನಮ್ಮ ಸಾವ್ಕಾರ ಮಂದಿಗೆ ಭಾಳ ವೇಟ್ ಮಾಡಿಸಿದ್ದೆ ವಿಡಿಯೋ ಸಂಬಂಧ, ಸಾರಿ. ನಿನ್ನೆ ನೈಟ್ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಯಾಕಂದ್ರೆ ನಂಗೆ ಬಾಯಿ ಒಳಗೆ ಅಲ್ಸರ್ ಅಂದ್ರೆ ಗುಳ್ಳಿ ಅಂತ ಅವ್ರು ಆಗ್ಬಿಟ್ಟವು, ಅದಕ್ಕೆ ಮಾಡಲಿಲ್ಲ, ಭಾಳ ನೋವಾಗಿತ್ತಂತ ಹೇಳಿ. ನಿನ್ನೆ ಮತ್ತೆ ಒಂದು ಕಮೆಂಟ್ ಬಂದಿತ್ತು, ದಿವ್ಯಾಂಗ ಚೇತನರು ಅಂತ ಹೇಳಬೇಕು. ದಿವ್ಯಾಂಗ ಚೇತನರು ಅಂತ ಹೇಳಬೇಕು ಅಂದರೆ ನಿಮ್ಗೆ ಹ್ಯಾಂಗಾಗೈತಿ ಅಂತ ಹೇಳಿ ಕಾರ್ಟೂನ್ ಒಳಗೆ ಗೊತ್ತೇ ಆಗಲ್ಲ. ನನ್ನ ಪಾಯಿಂಟ್ ಅದು. ಸೊ ನಾ ಹಂಗಾಗಿ ಅದನ್ನ ವರ್ಡ್ ದಿವ್ಯಾಂಗ ಚೇತನ ಅಂತಂದು ಹೇಳಕ್ಕೂ ಇಷ್ಟು ದೊಡ್ಡದಾಗುತ್ತೆ. ಆಮೇಲೆ ನಮ್ಮ ಆಡು ಭಾಷೆ ಒಳಗೆ ಕುರುಡ ಅಂತಲೇ ಕರೀತಾರಪ್ಪ. ನಮ್ಮ ಕಡೆಗಂಕರು ಮತ್ತೆ ಈಗ ಹೋಗ್ತಿದ್ರ ಪಾಪ ಕಣ್ ಕಾಣೋದಿಲ್ಲ ನೋಡು ಕುರುಡದನ ಅಂತ ಹೇಳ್ತಾರೆ. ನನಗೆ ಗೊತ್ತಿರೋದು ಅಷ್ಟೇ ಹೇಳ್ತಾರೆ. ಈಗೇನೋ ಹೇಳ್ಬೇಕಂದಂಗೆ ಪಾಪ ಅವಂಗ ಕಣ್ಣಿಲ್ಲ, ಕುರುಡು ಕುರುಡು ಮಗ ಹುಟ್ಟುಬಿಟ್ಟೈತಿ ಹಿಂಗೆ ಹೇಳ್ತಿರ್ತಾರೆ. ನಾ ಕೇಳಿನಿ ಕುರುಡು ಮಗ ಅದನ್ನ ಮಾತಾಡೋ ಮುಂದೆ ಸಹಜವಾಗೇ ಮಾತಾಡ್ತಾರೆ. ಈಗ ಮನೆಯೊಳಗೆ ನಮ್ಮ ಕಡೆಗಂಕರು ನಂಗೆ ಗೊತ್ತಿರಂಗ ಈಗ ಹೊರಗೆ ಬಂದ್ರೆ ಈಗ ಸಾಹೇಬ್ರು ಯಾರು ಈಗೇನೋ ಬ್ಯಾಂಕ್ ಮ್ಯಾನೇಜರ್ ಬರ್ತಾನೆ ಅನ್ಕೊಳ್ರಿ, ಅಲ್ಲಿ ಬ್ಯಾಂಕ್ ಒಳಗೆ ಏನಂತಾರೆ, ಸರ್ ಬರ್ರಿ ಹೋರಿ ಕುಂದ್ರಿ, ಹಿಂಗೆ ಮಾಡ್ಕೊಡ್ರಿ ಹಂಗೆ ಮಾಡ್ಕೊಡ್ರಿ ಅಂತಾರೆ. ಮನ್ಯಾಗ ಅವ ಅದ ನೋಡವ ಬ್ಯಾಂಕ್ ಮ್ಯಾನೇಜರ್, ಯಾರು ಇಲ್ಲ ಅಂತ ಯಾರು ಹೇಳ್ಬೇಡ್ರಿ, ಯಾಕಂದ್ರೆ ಎಲ್ಲರೂ ಮಾತಾಡಿರ್ತೀವಿ. ಇವನ್ ಮಾಸ್ತರ್ಗಳಿಗೂ ಅಷ್ಟೇ, ನಾವು ಶಾಲೆಗಿದ್ದಾಗ ನಮ್ಮ ಸರ್ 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 ಅಂತಿರ್ತೀವಿ, ಮನೆಗೆ ಬಂದ್ಮೇಲೆ ಅವ ಮಾಸ್ತರ್ ನಮ್ಮ ಮಾಸ್ತರ್ ಹೊಡೆದ್ ನೋಡವ ಹಿಂಗ ಮಾತಾಡೀವಿ. ಯಾರು ಇಲ್ಲ ಅನ್ಬ್ಯಾಡ್ರಿ. ತಪ್ಪು ತಪ್ಪು ಅಂತ ಹಾಕಿರಲ್ಲ, ಯಾಕೆ ತಪ್ಪು ಅಂತ ವಾಪಸ್ ಕೇಳಿದ್ರೆ ಉತ್ತರ ಕೊಟ್ಟಿಲ್ಲ, ಯಾಕಂತ ಕೊಡಿ. ನಾನು ಆಮೇಲೆ ಟ್ರಿಗರ್ ಮಾಡ್ಕೋಬೇಡಿ ಅಂತ ಎಷ್ಟೋ ಜನ ಹೇಳ್ತೀರಾ, ಹೌದು ಟ್ರಿಗರ್ ಮಾಡ್ಕೊಳ್ಳಲ್ಲ. ಆಮೇಲೆ ಇದು ದೊಡ್ಡದೊಂದು ಇಶ್ಯೂ ಆಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೆ.